ನಮಸ್ಕಾರ, JanaMana T ವಿಯ ವೀಕ್ಷಕರಿಗೆಲ್ಲ ನಮಸ್ಕಾರ.
ನಮಸ್ತೆ.
ನಾವಿವತ್ತು ಸತ್ಯಭಾಮ ಅವ್ರ ಮನೆಗೆ ಬಂದಿದ್ದೇನೆ. ಅವ್ರ ಮನೆಯಲ್ಲಿ ನಮ್ಮ ರೇವತಿ ಪ್ರಕಾಶ್ ಅವರು ಹಾಗೆ ಇವರು ಸೇರಿ ಬಹಳ ಚೆನ್ನಾಗಿ ಗೊಂಬೆಗಳನ್ನೆಲ್ಲ ಜೋಡಿಸಿದ್ದಾರೆ. ಮೇಡಮ್, ತಮ್ಮ ಪರಿಚಯ ಮಾಡ್ಕೊಳ್ಳಿ.
ನನ್ನ ಹೆಸರು ಸತ್ಯಭಾಮ ಅಂತ. ಮನೆ ಹೌಸ್ ವೈಫು. ನಾವು ಇಪ್ಪತ್ತೆರಡು ವರ್ಷ ಅಂತ ಮಾಡ್ತಾಯಿದ್ವಿ. ಫಸ್ಟು ನಮ್ಮ ಅಜ್ಜಿ, ನಮ್ಮ ಅತ್ತೆ ಎಲ್ಲ ಮಾಡಿದರು. ಅದನ್ನೇ ನಾವು ಕಂಟಿನ್ಯೂ ಮಾಡಿದ್ವಿ. ಈಗ ನಮ್ಮ ಸೊಸೆಗೂ ಅದು ಇಂಟ್ರೆಸ್ಟ್ ಇದೆ, ಅದರಿಂದ ಪರವಾಗಿಲ್ಲ ನಮಗೆ.
ಬಹಳ ಚೆನ್ನಾಗಿ ಜೋಡಿಸಿದ್ದೀರಾ. ವೀಕ್ಷಕರೇ, ಬನ್ನಿ, ಎಲ್ಲ ಈಗ ಗೊಂಬೆಗಳನ್ನು ವೀಕ್ಷಣೆ ಮಾಡೋಣ.
Thank you madam.
ವೀಕ್ಷಕರೇ, ಈಗಾಗಲೇ ನೀವು ಗೊಂಬೆಗಳೆಲ್ಲ ವೀಕ್ಷಣೆ ಮಾಡಿದ್ದೀರಾ, ನಿಮಗೂ ಬಹಳ ಖುಷಿಯಾಗಿದೆ ಅಂತ ಅನಿಸ್ತದೆ. ವಿಶ್ವೇಶ್ವರನಗರದಲ್ಲಿರುವಂಥ ನಮ್ಮ ರೇವತಿಯವರ ಮನೆಯಲ್ಲಿ ಗೊಂಬೆಗಳನ್ನ ಬಹಳ ಚೆನ್ನಾಗಿ ಜೋಡಿಸಿದ್ದಾರೆ. ತಾವು ಕೂಡ ಬನ್ನಿ, ನೋಡಿ, ಸಂತೋಷ ಪಡಿ ಅಂತ ಹೇಳ್ತಾ ಎಲ್ರಿಗೂ ಕೂಡ ನಮಸ್ಕಾರ, ಧನ್ಯವಾದಗಳು ಮೇಡಮ್.
ನಮಸ್ಕಾರ.
Thank you.